ನಮಸ್ಕಾರ ಇಲ್ಲಿ ಫ್ಯಾನ್ಸ್ ಎಲ್ಲ ಮಾತಾಡೋದ್ರಲ್ಲ ಅದರಲ್ಲಿ ನಾನು ಒಬ್ಳು ಯಾಕೆಂದರೆ ಸಿನಿಮಾ ಅಷ್ಟು ಚೆನ್ನಾಗಿದೆ ನೋಡಿ ತುಂಬ ಆಯ್ತು ಆ್ಯಕ್ಚುಲಿ ಆ್ಯಕ್ಷನ್ ಫಿಲಮ್ ಅಂದರೆ ನನಗೆ ಸ್ವಲ್ಪ ಭಯ ಯಾಕೆಂದರೆ ನಾನು ಅಷ್ಟು ಆ್ಯಕ್ಷನ್ ಫಿಲಮ್ಸ್ ಅಷ್ಟು ನೋಡೋಕ್ಕೆ ಇಷ್ಟಪಡಲ್ಲ ಬಟ್ ಇದನ್ನು ನೋಡಿಬಿಟ್ಟು ತುಂಬಾ ಆಯ್ತು ನಮ್ಮಲ್ಲಿ ಇಂಥ ಒಳ್ಳೆ ಆ್ಯಕ್ಟ್ ಇದ್ದಾರೆ ಆ್ಯಂಡ್ ಈಸ್ ದ ಪ್ರಾಬ್ಲಿ ದ ಮೋಸ್ಟ್ ಗುಡ್ ಲುಕಿಂಗ್ ಹೀರೋ ಇನ್ ದ ಕಂಟ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ಎಷ್ಟು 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 ಚೆನ್ನಾಗಿ ನಿಭಾಯಿಸಿದ್ದಾರೆ ಆ ರೋಲ್ನ ನಾವೆಲ್ಲ ಒಬ್ಬ ಹೀರೋನಲ್ಲಿ ಏನ್ ಇಷ್ಟ ಪಡ್ತೀವಿ ಅಂದ್ರೆ ಭ್ರಷ್ಟಾಚಾರ ಅನ್ಯಾಯ ಒಂದ್ ಹೆಣ್ಮಕ್ಳು ತೊಂದರೆ ಆದ್ರೆ ಅದನ್ನ ಹೇಗೆ ಅವನು ನಮ್ಮನ್ನೆಲ್ಲ ಕಾಪಾಡ್ತಾನೆ ಅನ್ನೋದನ್ನೇ ನಾವು ಒಬ್ಬ ಹೀರೋನಲ್ಲಿ ನೋಡಕ್ ಇಷ್ಟಪಡೋದು ಅದನ್ನ ಎಷ್ಟು ಕನ್ವಿನ್ಸಿಂಗ್ ಆಗಿ ಮಾಡಿದ್ದೀರಾ ಸರ್ ಹ್ಯಾಟ್ಲಿ ಅಮೇಝಿಂಗ್ ಇಲ್ಲಿ ಎಲ್ಲಾ ಹೆಣ್ಮಕ್ಳು ಚಿಕ್ಕವರು ಎಲ್ಲರೂ ಬಂದು ಇಷ್ಟಪಡ್ತಾ ಇದ್ದಾರೆ ಅಂದರೆ ಸಿನಿಮಾ ಅಷ್ಟು ಅಚ್ಚುಕಟ್ಟಾಗಿ ಬಂದಿದೆ ಅಂತಲೇ ಅರ್ಥ ಸೊ ಥ್ಯಾಂಕ್ ಥ್ಯಾಂಕ್ಸ್ ಟು ಎವ್ರಿ ಒನ್ ಕ್ರಿಯೇಷನ್ಸ್ ಆ್ಯಂಡ್ ಐ ಹ್ಯಾವ್ ಟು ಸೇ ದಟ್ ಸಿನಿಮಾಟೋಗ್ರಫಿ ಈಸ್ ಟಾಪ್ ಕ್ಲಾಸ್ ಆ್ಯಂಡ್ ಆರ್ ಡಿರೆ ನಾಲ್ಸೋ ಬ್ಯೂಟಿಫುಲ್ ಅಫ್ಕೋರ್ಸ್ ಮಿಸ್ಟರ್ ಅಜನೀಶ್ ಲೂಕ್ ನಮ್ಮ ಮ್ಯೂಸಿಕ್ ಅಂತೂ ಕ್ಯಾಪ್ಟಿವೇಟಿಂಗ್ ಅದು ಒಂಥರ ಕಿವಿನಲ್ಲಿ ಹಂಗೆ ಇರುತ್ತೆ ನಾವು ಮನೆಗೆ ಹೋದ್ಮೇಲೂ ಅಮೇಝಿಂಗ್ ಮೂವಿ ಆ್ಯಂಡ್ ఈ వర్ష ఇ సిని మీ పార్ట్ ఆఫ్ ఇట్ థ్యాంక్ యూ వెరీ మచ్ కంగ్రాచులేషన్ సచ్ీస్ వశిష్ట